ಸುಮಾರಾಗೆ ಬಿಟ್ಟವೆಲ್ಲ ಹೂವು ಅಲ್ಲ, ಅಳ್ಳೋಗ್ಬಿಟ್ಟವೆ, ಮೊಗ್ಗೆ ಇಲ್ವಲ್ಲ. ಹೆಂಗೋ ದೇವ್ರ ಪಟಕಾರು ಆಯ್ತವ, ಹಾಕು. ಗಿಡದಲ್ಲೇ ಇರ್ಲಿ, ಕಿತ್ಕೊಂಡ್ರೆ ಒಣಗೋಯ್ತವೆ. ನಾಳೆ ಸೋಮವಾರ ಅಲ್ವಾ, ನಾಳೆ ವಾರ ಮಾಡಿದ್ರೆ ದೇವ್ರ ಪಟಕ್ಕೆಲ್ಲ ಆಯ್ತದೆ. ಅತ್ತೆ, ಎಲ್ಲೋಗಿದ್ರಿ?
ಎಲ್ಲೂ ಇಲ್ಲ ಕಣೆ, ನಿಂಗಮ್ಮವ್ರ ಮನೆ ತಕ ಕೂತಿದೆ.
ಅಯ್ಯೋ ಅತ್ತೆ, ಯಾಕಂಗ್ ಓದಿರಿ? ಅವಳ ಸೊಸೆ ಸರಿ ಇಲ್ಲ.
ಇಲ್ಲ, ಅಮ್ಮನ ಜೊತೆ ಮಾತಾಡ್ತಾ ಕೂತಿದೆ, ಏನೇನೋ ಮಾತಾಡ್ತಿತ್ತು, ಅದಕ್ಕೆ ಹಂಗೆ ಕೂತಿದ್ದಕ್ಕಂತ ಹೇಳು.
ಏ, ಹಂಗಲ್ಲ ಕಣತೆ, ಹೋಗವ ಅಮ್ಮನ ಜೊತೆ ಮಾತಾಡ್ತಾ ಕೂತ್ಕೋತಿದ್ದೀರಿ, ಅವಳ ಸೊಸೆ ಬೋದ್ಗಿದಳು ಅಂತ. ಮೊದ್ಲೇ ಸರಿ ಇಲ್ಲ ಅವತ್ತು, ಅವ್ರಿಗೆ ಬಂದು ಕುತ್ಕೊಂಡ್ ಮಾತಾಡ್ತಾರೆ, ಚಾಡಿ ಹೇಳ್ಕೊಡ್ತಾರೆ, ಸೊಸೆಗೂ ತಂದು ಮಡಗ್ತಾರೆ ಅಂತೆಲ್ಲ ಮಾತಾಡ್ತಿದ್ಲಂತೆ.
ಯಾರು ಹೇಳಿದ್ರು? ನಾನೇ ನಂಗೆಲ್ಲ ಮಾತಾಡೋಣ, ಅವ್ರ ಸೊಸೆ ಬಗ್ಗೆ ನಾನು ಮಾತಾಡಕ್ಕಿಲ್ಲ. ನನ್ನ ಪಾಡಿಗೆ ನಾವು ಮಾತಾಡ್ತಾ ಕೂತ್ಕೋತೀವಪ್ಪ.
ನೀವು ಮಾತಾಡಿದ್ದೀರಿ ಅಂತ ಅಲ್ಲ, ಅವಳಂಗ ಅಂದಳಂತೆ, ಬಂದು ಕುತ್ಕೊಂಡ್ ಮಾತಾಡ್ತಾರೆ ಅಂತ.
ಅಯ್ಯೋ ಬೇಡ ಬಿಡು, ಹೋಗೋದೇ ಬೇಡ. ನಾನೇನೋ ಮನೆ ತಾವು ಬೇಜಾರಾಯ್ತದಲ್ಲ, ಒಂದ್ ಗಳಿಗೆ ಕೂತ್ಕೊಳ್ಳೋದ ಅಂದ್ಬಿಟ್ಟು ಅಮ್ಮಂತಕ್ಕೆ ಹೋದ್ರೆ ಹಂಗೆ ಮಾತಾಡಲ್ಲ ಅವಳು.
ಅಯ್ಯೋ ಬೇಡ ಬಿಡಿ, ಹೋಗ್ದಾರೇನವ್ರ ಮನೆ ತಕ್ಕೆ, ಮನೆ ತವೇ ಇರಿ. ಬೇಕಾದ್ರೆ ಅವಮ್ಮನೆ ಬರ್ಲಾಕು ನಮ್ಮ ಮನೆ ತಕ್ಕೆ, ನೀವು ಹೋಗ್ಬೇಡಿ.
ಆಯ್ತು ಬಿಡು, ಹೋಯ್ಕಿಲ್ಲ, ಬಂದ್ರೆ ಅವಳೇ ಬರಲಿ.
ಹ್ಞೂ, ಹೋಗ್ಬೇಡಿ, ನಡೀರಿ ನಾಷ್ಟ ಮಾಡಿ.
ಏನು ಮಾಡಿದಾಳೆ ನಾಷ್ಟವ?
ರಾತ್ರಿ ಮಟನ್ ಸಾರು ಇತ್ತಲ್ಲ, ಇಡ್ಲಿ ಉನಿ ಹಾಕಿದ್ಲಲ್ಲ, ಇಡ್ಲಿ ಹಾಕ್ತಾವಳೆ. ತೊಳ್ಕೊಬರಾಗಿ ತಿನ್ನೋರು ಇಡ್ಲಿ ಬಿಸಿ ಬಿಸಿ ಮಾಡ್ತಾವಳೆ.
ಮಾಡ್ತೀನಿ, ಹಾಕಷ್ಟು ಹೊತ್ತಿಗೆ ನಿಧಾನಕ್ಕೆ ಮಾಡ್ತೀನಿ. ಅವನು ಶಿವ ಎಲ್ಲೋದ?
ಕೆಲ್ಸಕ್ಕೆ ಹೋದ್ರು.
ಹೋದ್ನಾ? ಸತೀಶ ರಜಾ ಅಲ್ವಾ ಅವನಿಗಿವತ್ತು?
ರಜನೆ ಆದ್ರೂ ಮಧ್ಯಾಹ್ನ ಗಂಟೆ ಏನೋಸಿ ಕೆಲಸ ಬೇಕನವ ಬರ್ತೀನಿ ಅನ್ಕೋ ಹೋದ. ಹಸಿ ಬಟ್ಟೆ ಬೇಕನಂತೆ, ಕಾಲೇಜ್ ಹೋಗಿ ಅಕ್ಕ ಬರ್ತೀನಿ, ಹೋಗಿ ಊಟ ಮಾಡೋಗಿ.
ವಾ, ಜಾಸ್ತಿ ಇದ್ದವ?
ಜಾಸ್ತಿ ಇಲ್ಲ ಕಣಂತ, ಹೋಗಿ ನಾನು ಅಕ್ಕ ಬರ್ತೀನಿ.
ನಡಿ, ನಾನು ಬರ್ತೀನಿ.
ಓ, ಬೇಡ ಬೇಡ, ನೀವ್ ಯಾಕೆ ಬಂದಿರಿ ಅಷ್ಟು ದೂರ? ನಾನು ಹೋಯ್ತೀನಂತೆ.
ಇವತ್ತೇನು ಹೋಗ್ದಿ, ನಾಳೆಗೆ ಹೋಗಿವೆ ಬಿಡು, ನೀರು ಬಿಡ್ತಾರಲ್ಲ ಇಲ್ಲೇ. ಇವತ್ತು ಬಿಸಿಲು ಕಾಣೆ, ರಾತ್ರಿ ಒಸಿ ಮಳೆ ಹೋಯ್ತಾ, ಇಲ್ಲೂ ಮಾಡ ಮುಚ್ಕೊಳದೆ ಬಿಸಿಲು ಇವತ್ತು ಸಾನೆ ಬರ್ತಾ ಇರ್ತದೆ ಬಿಡು, ನಾಳೆಗೆ ಹೋಗಿವಂತೆ ಒಳವಾದ್ಮೇಲೆ.
ಅಯ್ಯೋ, ನಾಳೆ ವಾರ ಮಾಡಿದ್ರೆ ಇನ್ನೆಲ್ಲ ಸ್ನಾನ ಮಾಡ್ತೀಯಲ್ಲ, ಇನ್ನೂ ಆಗೋಯ್ತಾವ ಬಟ್ಟೆ ಜಾಸ್ತಿ ಅಂದ್ಬಿಟ್ಟು ಹಂಗೆ ಹೋಯ್ತದೆ, ಇವತ್ತೇ ಅಕ್ಕ ಬಂದ್ಬಿಡದ ಅಂತ.
ಆಗ್ಲಿ ಬಿಡು, ಅಮ್ಮಗೆ ಹೋಗಿವಂತೆ.
ಹ್ಞೂ ಬುಡಿ ಮಂತೆ ಆಯ್ತು, ನನಗೂ ಹಂಗೆ ಅನಿಸ್ತು ಏನು ಸ್ನಾನ ಇಟ್ಕೊಂಡದೆ ಅಂತ. ನಾಳೆಗೆ ಇಲ್ಲ ನೀರು ಬರ್ತಾ ಇಲ್ಲ ಪುಡಿ ಆಯ್ತು. ಏನು ಯಾವ ಅಷ್ಟೇನು ಕೊಳೆ ಆಗಿಲ್ಲ, ಮಗನವು ಅಷ್ಟೇ ಜಾಸ್ತಿ ಕೊಳೆ.
ಅಂತ ಇಲ್ಲೇ ಅಜ್ಜಾಕಿದ್ರೆ ಆಯ್ತು ಬಿಡು. ಐಕ್ಳು ಬಾ ಅನ್ನುವೆ ಹಬ್ಬಕ್ಕೆ.
ಕನತೆ ಫೋನ್ ಮಾಡಬೇಕು, ಪೂಜಾ ಪೂಜಾ ರಾಣಿಯವ್ರಿಗೆಲ್ಲ ಮಾಡಬೇಕು, ಕವಿತಂಗು ಹೇಳ್ಬೇಕು, ಪರಿಮಳಂಗು ಫೋನ್ ಮಾಡ್ತೀನಿ, ಆಮೇಲೆ ಇನ್ನು ಮಾಡೋಕ್ಕಾಯ್ತದ ತಡೀರಿ.
ಹ್ಞೂ ಸರಿ ಸರಿ ಆಯ್ತು. ಯಾರಿಗೂ ಹೇಳು, ಪರಿಮಳಂಗೂ ಹೇಳು, ಐಕ್ಳಿಗೆ ರಜಾ ಅಲ್ವಾ, ಐಕ್ಳು ಕರ್ಕಬ ಅಂತ.
ಹ್ಞೂ ಹಂಗೆ ಅನ್ಕೊಂಡೆ ಮಾಡ್ತೀನಿ ರೀ. ಸರಿ ಬನ್ನಿ. ಹೂ ನೋಡ್ತಾ ಇದೆ ಹಂಗೆ ಎಲ್ಲ ಅಳ್ಳೋಗಿದ್ವಲ್ಲ, ಫೋಟೋ ಗಿಟೋ ಕಾಯ್ತವೆ, ಅಯ್ಯೋ ಬಿಡಕ್ಕಿಲ್ಲ ಯಾರುವೆ, ನೋಡ್ಬಿಟ್ರೆ ಎಲ್ಲ ಕಿತ್ಕೊ ಕಿತ್ಕೊ ಹೋಯ್ತಾರೆ.
ಹ್ಞೂ ಮತ್ತೆ ಬಿಟ್ಟಾರ ಹೂವು ಅಳ್ಳಿರೋದು ನೋಡಿದ್ರೆ ಕಿತ್ ಮಡಿಕೋ, ನಾಳೆಗೆ ಏನಾಗ್ಬಿಟ್ಟವು, ಕಿತ್ಕತೀನಿ ಮತ್ತೆ.
ಬತ್ತೆ.
ಅಯ್ಯೋ ಸುಮ್ಮನಿರು, ಯಾರು ನೋಡಿದ್ರೆ ಕಿತ್ಕೊ ಹೋಯ್ತಾರೆ, ಐಕ್ ಬೇಕಲ್ಲ. ಕಿತ್ಕೊ ವರ್ಗಾಕ್ ಮಡಿಕೊಂಡ್ರೆ ಏನಾಯ್ತು ನಾಳೆಗೆ. ಹ್ಞೂ ಕಿತ್ಕೊ ಬರ್ತೀನಿ ನಡಿ ನೀನು.
ಆಯ್ತು ಮತ್ತೆ ಕಿತ್ಕೊ ಬನ್ನಿ.
ಬಿಟ್ಟಾರ ಆಳ್ಗರಿಯವರು ನನ್ನ ಕಿತ್ಕೊಂಡೋಯ್ತಾರ ಆಮೇಲೆ.
ಅಲ್ಲ, ನಾನು ಅಷ್ಟು ಬಗೆಯಿಂದ ಹೇಳಿದ್ದೀನಿ, ನಿನ್ನೆ ಅಷ್ಟು ದೊಡ್ಡದಾಗಿ ಹೇಳ್ಬಿಟ್ರು, ನಾಳೆನಾದ್ರೂ ಮೂವಿ ಕರ್ಕೊಂಡು ಹೋಗ್ತೀನಿ ಅಂತ. ಇವಾಗ ನೋಡಿದ್ರೆ ಸಂಜೆ ಮೇಲೆ ಹೋಗೋಣ ಅಂತಾರ.
ಆಗ್ಲೂ ಏನೋ ಒಂದು ರೀಸನ್ ಹೇಳಿ ಹಾಕ್ತಾರ, ನಂಗೆ ಗೊತ್ತು. ಇದೇ ಆತಿವ್ರದ್ದು. ಅದ್ರಾಗ ಬೇರೆ ಇವ್ರದ್ದು ಬೇರೆ ಕಾಟ. ಹಬ್ಬಕ್ಕೆಲ್ಲ ಮನೆ ತುಂಬ ಜನ ಬರ್ತಾರೆ. ರಕ್ಕ ತಂಗಿ, ಆ ಕವಿತಾ, ಆ ಆಂಟಿ ಬೇರೆ, ಪರಿಮಳ ಆಂಟಿಗಾರು ಬುದ್ಧಿ ಬೇಡವಾ? ಅವರು ಬಂದ್ಬಿಡ್ತಾರ ಮಕ್ಳೆಲ್ಲ ಕರ್ಕೊಂಡು. ಏನ್ ಈಗ ಹೊಸ್ದಾಗ್ ಲಗ್ನ ಆಗಾರಲ್ಲ, ಅದಕ್ಕ ಹಬ್ಬಕ್ಕೆಲ್ಲ ಬರ್ತಾರ. ಎಲ್ಲಾರು ಬಂದ್ರ ನನಗೆ ಮಾಡಿ ಮಾಡಿ ಸಾಕಾಗೋಗ್ತೈತಿ. ಹೇಗಾದ್ರೂ ಮಾಡಿ ಇವ್ರನ್ನ ತಪ್ಪಿಸ್ಕೊಬೇಕಲ್ಲ. ಹಬ್ಬ ಎಲ್ಲ ಮುಗ್ದು ಅವ್ರು ಮತ್ತೆ ಬಂದು ವಾಪಸ್ ಹೋಗೋ ತನಕ ನಾನು ನಮ್ಮ ಊರಿಗೆ ಹೊರ್ಟೋಗ್ಬಿಡ್ಬೇಕು. ಮನೆ ಬೇರೆ ಕ್ಲೀನ್ ಮಾಡ್ಬೇಕಂತ ನನ್ನ ಕೈಲಿ ಆಗೋಲ್ದು. ಅವರೆಲ್ಲರೂ ಬರೋಷ್ಟರಲ್ಲಿ ಅವ್ರು ಬಂದು ಹೋಗೋ ತನಕ ನಮ್ಮ ಅತ್ತೆ ಇಲ್ಲಿಗೆ ಬರಲೇಬಾರ್ದು. ಅವ್ರು ಹೋದ್ಮೇಲೆ ಬೇಕಾದ್ರೆ ಬರೋಣ. ಊರಿಗೆ ಹೋಗ್ಬೇಕಲ್ಲ, ಸಡನ್ನಾಗಿ ಈ ಅತ್ತಿಗೇನು ಹೇಳೋದು? ನನ್ನ ಗಂಡಂಗೂ ಹೇಳಿಲ್ಲ, ಅವನಿಗೇನು ಹೇಳೋದು? ಅವ್ನಿಗೆ ಹೇಳೋದು ಬೇಡ, ಕೇಳೋದು ಬೇಡ. ಸಖತ್ ಕೋಪ ಐತಿ ಅವನ ಮೇಲೆ. ಅವನಾಗ ಅವನೇ ನಮ್ಮ ಊರಿಗೆ ಬಂದು ನನ್ನ ಹತ್ರ ಸಾರಿ ಕೇಳಿ ಕರ್ಕೊಂಬರ್ಬೇಕು, ಹಂಗೆ ಮಾಡ್ತೀನಿ. ಸದ್ಯಕ್ಕೆ ಹಬ್ಬ ಮುಗಿಯೋ ಗಂಟ ಈ ಮನೇನ ತಪ್ಪಿಸ್ಕೊಬೇಕು. ಇಲ್ಲ ಎಲ್ಲರ ಜೊತೆನೂ ಮಾಡ್ಬೇಕಾಗ್ತೈತಿ, ಆಗೋಲ್ದು. ಅತ್ತಿಗೇನಾದ್ರೂ ಹೇಳಿ ಹೋಗ್ಬೇಕಲ್ಲ, ಏನು ಹೇಳೋದು? ಅವನಿಗಂತೂ ನಾ ಏನೂ ಹೇಳಂಗಿಲ್ಲ. ಅಲ್ಲಿಗೆ ಹೋದ್ಮೇಲೆ ಎಷ್ಟು ಫೋನ್ ಮಾಡಿದ್ರು ನಾನು ತೆಗಿಯಂಗಿಲ್ಲ. ಏನು ಹೇಳೋದು ಈಗ ಅತ್ತಿಗೆ? ಹಾಂ, ನಮ್ಮ ಅವ್ಗೆ ಹುಷಾರಿಲ್ಲ ಅಂತ ಹೇಳ್ತೀನಿ. ನಮ್ಮ ಅವ್ಗೆ ಅರ್ಜೆಂಟ್ ಹುಷಾರಿಲ್ಲ, ನಾವು ಹೋಗ್ಲೇಬೇಕತ್ತಿ ಅಂತ ಹೇಳಿ ಯಪ್ಪ ಇವತ್ತೇ ಓಡ್ಬಿಡ್ತೀನಿ. ಇನ್ನು ನಾಳೆಯಿಂದ ಅವ್ರು ಬಂದು ಹೋಗೋ ತನಕ ಈ ಕಡೆ ತಿರುಗೂ ನೋಡಂಗಿಲ್ಲ. ಹಾಂ, ಇದೇ ಕರೆಕ್ಟು, ಹಂಗ ಮಾಡ್ತೀನಿ. ವಾ, ಇದ್ಯಾಕ್ಲೆ ಎಲ್ ಹೊಂಟೆ ಬ್ಯಾಗ್ ಇಟ್ಕೊಂಡು? ಅತ್ತಿ, ಅದು ನಮ್ಮ ಅವ್ವನ ಮನೆಗೆ ಹೊಂಟೀನಿ. ಅವ್ವನ ಮನೆಗೆ ಯಾಕೆ? ಏನ್ ಸಡನ್ ಆಗಿ ಇದ್ದಕ್ಕಿದ್ದಂಗೆ ಐತಿನ್ ಗೀತಿನ್ ಅಂದಂಗೆ ಬ್ಯಾಗ್ ಇಟ್ಕೊ ಬಂದ್ಬಿಟ್ಟಿದಿ? ಅಯ್ಯೋ ಇಲ್ಲ ಅತ್ತಿ, ಅದು ನಮ್ಮ ಅವ್ವಂಗೆ ಭಾಳ ಸೀರಿಯಸ್ ಆಗೈತಿ ಪಾಪ, ತುಂಬಾ ಹುಷಾರಿಲ್ವಂತ. ಅಕ್ಕ ಹೋಗಿ ನೋಡ್ಕೊಂಡು ಒಂದೆರಡು ದಿನ ಇದ್ ಬರ್ತೀನಿ. ಯಾವಾಗಿಂದ ಸರಿ ಇಲ್ಲ, ರಾತ್ರಿ ಎಲ್ಲ ಏಳನೇ ಇಲ್ಲ, ಈಗ ಸಡನ್ ಆಗಿ ಹೋಯ್ತೀನಿ ಅಂತ ಬ್ಯಾಗ್ ಇಟ್ಕೊಂಡು ನಿಂತ್ಬಿಟ್ಟಿದಿ. ಇಲ್ರಿ ಅತ್ತಿ, ನಂಗೂ ಹೇಳಿರ್ಲಿಲ್ಲ, ನಂಗೂ ಗೊತ್ತಾಗಿರಂಗಿಲ್ಲ. ನಮ್ಮ ಅವ್ವಂಗಿನ್ ಯಾರಿದ್ದಾಳ? ನಮ್ಮ ಅಕ್ಕ ಸರಿ ಇಲ್ಲ, ನಿಮ್ಗಾ ಗೊತ್ತು. ನಮ್ಮ ಅವ್ವ ಫೋನ್ ಮಾಡಾಳ, ನಂಗ ಮಾಡಂಗಿಲ್ಲ. ನಮ್ಮ ಮನೆ ಪಕ್ಕದವ್ರು ಫೋನ್ ಮಾಡಿದ್ರು, ನಮ್ಮ ಅವ್ವಂಗ್ ಹುಷಾರಿಲ್ಲ, ಭಾಳ ಸೀರಿಯಸ್ ಆಗೈತಿ ಅಂತ. ಅದಕ್ಕಾತಿ ಹೋಗಿ ನೋಡ್ಕೊಂಡ್ ಬರ್ತೀನಿ, ಒಂದೆರಡು ದಿನ ಇದ್ ಬರ್ತೀನಿ. ಹ್ಞೂ ಸರಿ ಸರಿ. ಸತೀಶಂಗೆ ಹೇಳ್ದಾ? ಇಲ್ರಿ, ಅವ್ರಿಗೇನು ಹೇಳಂಗಿಲ್ಲ, ನೀವೇ ಹೇಳ್ಬಿಡ್ರಿ. ಫೋನ್ ಮಾಡಿ ಹೇಳಿ ಹಿಂಗೆ ಹೋಯ್ತಾನಿ ಅಂತ. ಹೇಳ್ದೆ ಹೋದ್ರೆ ಚಂದವ? ಫೋನ್ ಮಾಡಿ ಹಿಂಗೆ ಹೋಯ್ತಾನಿ ಅಂತ. ಇಲ್ರಿ ಅತ್ತೆ, ಅವ್ರ ಫೋನ್ ತೆಗಿಯಂಗಿಲ್ಲ. ಮನೆಗೆ ಬಂದಾಗ ನೀವೇ ಹೇಳ್ಬಿಡ್ರಿ. ಬರ್ತೀನಿ ರೀ, ನಮ್ಮ ಅವ್ನು ನೋಡ್ಕೊಬೇಕು ಒಂದ್ 2 ದಿನ ಅದಾದ್ಮೇಲೆ ಬರ್ತೀನತ್ತಿ. ಸರಿ ಸರಿ, ಹೋಗಿದ್ ಬಾ. ಹ್ಞೂ. ಅಲ್ಲ, ಇವಳಿಗೆ ನೋವತ್ಕತ್ತು ಸಡನ್ ಆಗಿ ಇದ್ದಕ್ಕಿದ್ದಂಗೆ ಹೋಯ್ತಾಳೆ. ಸರಿ ಅದಳ ಕಂದ್ಬಿಡು ಇವಳುವೆ. ನಿಜವಾಗ್ಲೂ ಸರಿ ಇಲ್ವೋ ಅವಂಗೆ, ಇಲ್ಲ ಇವಳೆ ಸುಳ್ಳು ಹೇಳ್ಕೊ ಹೋಯ್ತದಾಳ? ಅಣ್ಣಂಗೂ ಫೋನ್ ಮಾಡಿ ಹೇಳ್ದಂಗೆ ಹೋಯ್ತಾಳಲ್ಲ. ನಾನು ಅಬ್ಸರ್ವ್ ಮಾಡ್ತಾನೆ ಇವಳನ್ನ.
ವಾಯ್ದ ಎಲ್ಗೋದ್ಲಲ್ ಸೋನಾ? ಎಲ್ಗವ ಅಂದ್ರೆ ಊರ್ಗೆ ಅನ್ಬಿಟ್ಟೈತಳೆ. ಊರ್ಗ್ ಹೋದ್ಲಾ?
ಹ್ಞೂ ಕನ್ನತೆ, ಅವಂಗೇನೋ ಹುಷಾರಿಲ್ವಂತೆ, ಅಪ್ಪರ ಸೀರಿಯಸ್ ಆಗಿದ್ದಂತೆ, ಪಕ್ಕದ ಮನೆಯವ್ರು ಫೋನ್ ಮಾಡಿದ್ರಂತೆ, ಅದಕ್ಕೆ ಹಂಗೆ ಹೋಯ್ತಾ ಕೂತಾಳೆ.
ವಾ.
ಏನತ್ತೆ ಮನೇಲಿ ಹೆಂಗ್ಸ್ರಿಗಿದ್ರೆ ಚಂದವ? ಏನ್ ಮಕ್ಕಳ ಒಂಚೂರು ನಗ ಇಲ್ಲ, ಯಾವಾಗ್ಲೂ ಮಕ ಉದಿಸ್ಕೊಂಡಂಗೆ ಇರ್ತಾಳೆ. ಈಗ ಎಷ್ಟು ಸಲ ಸೋನಾ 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 ಅಂತ ಕರೆದ್ರು ಮಾತಾಡಕ್ಕಿಲ್ಲ. ಎಷ್ಟು ಜಂಬ ಗೊತ್ತಾ ಅವಳಿಗೆ? ಪಾಟಿ ಕರಿತಾನೆ, ಸೋನಾ ಏನ್ ಮಾಡ್ತಿದ್ದಿ ಸೋನಾ ಸೋನಾ ಅಂದ್ರು ಮಾತಾಡಕ್ಕಿಲ್ಲ. ಈಗ ಅವ್ನು ಫೋನ್ ಮಾಡಿ ಹೇಳಿಲ್ಲ ಹೋಯ್ತಾನೆ ಅಂತ, ನೀವೇ ಹೇಳ್ಬಿಟ್ರತ್ತೆ ಅನ್ಕೋ ಹೋಯ್ತಾಳೆ.
ವಾ, ಯಾಕೆ ಏನ್ ಜಗ್ಗಿಗ್ಲವ?
ಅದೇನೋ ಯಾರು ಗೊತ್ತು, ಗಂಡ ಇರ್ತೀರ ಜಗಳ ಮಾಮೂಲಿ ಏನಾದ್ರೂ ಇರ್ತದೆ. ಮೊನ್ನೆ ಬೇರೆ ಏನ್ ಪಿಕ್ಚರ್ ಕರ್ಕೋಗಿಲ್ಲ ಅಂತ ಜಗಳಕ್ಕೆ ಬಿದ್ದಿದ್ಲು.
ಪಿಕ್ಚರ್ಗೆ?
ಹ್ಞೂ, ಪಿಕ್ಚರ್ ನೋಡಕ್ ಕರ್ಕೋಯ್ಕಿಲ್ಲ ನನ್ನ ಅಂದ್ಬಿಟ್ಟು ಜಗಳ ಆಡ್ತಿದ್ದು ನನಗೂ ಕೇಳಿಸ್ತು. ಅಯ್ಯೋ, ನಾನು ಯಾಕೆ ಅವ್ರ ಮಧ್ಯಕ್ಕೆ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಅದೇ. ಕಣ್ಣ ದೇವಳಿಗೆ ಹಿಂಗೆ ಆಡಿದ್ರೆ ಏನು ಆದಾಗ ಹೋಗ್ಬೇಕು, ಹೋಗಕ್ಕಾಗ್ಲಿಲ್ಲ ಅಂದ್ಮೇಲೆ ಸುಮ್ಮನೆ ಇರ್ಬೇಕು. ಅದು ಒಂದು ದೊಡ್ಡ ಸುದ್ದಿಯ, ಪಿಕ್ಚರ್ ಕರ್ಕೊಂಡು ಹೋಗಿಲ್ಲ ಅಂತ. ಕರ್ಕೊಯ್ತಾನಪ್ಪ, ಇವಳು ಕರ್ಕೋಗ್ದಾನೆ, ಇನ್ಯಾರು ಕರ್ಕೋದಾನು? ನಾನು ಒಂದು ವಾರದಿಂದ ನೋಡ್ತಾವನಿ, ಏನು ಯಾವಾಗ್ಲೂ ಊದ್ಕೊಂಡಂಗೆ ಇರ್ತಾಳೆ. ವೇದನ್ ಜೊತೆ ಮಾತಾಡಕ್ಕಿಲ್ಲ, ನಮ್ಮ ಜೊತೆ ಸರಿಯಾಗಿ ಮಾತಾಡಕ್ಕಿಲ್ಲ. ಕೆಳ ಕ್ಲೀನ್ ಮಾಡ್ಕೊ, ಎಲ್ರು ಬರ್ತಾರೆ ಮನೆಗೆ ಅಂದಿದ್ಕೆ ಊರತ್ಕೊಬಿಡ್ತೀವಿ ಇವಳಿಗೆ. ಯಾರು ಬರಂಗಿಲ್ಲ ಹೋಗಂಗಿಲ್ಲ, ಒಂಟಿ ಬೇವರ್ಸಿ ಹೆಂಗಿರ್ಬೇಕು. ಅವ್ರ ಜೊತೆ ಬೆಳೆದಿದ್ರಲ್ವ ಗೊತ್ತಾಗೋದು. ಎಲ್ಲರೂ ಬರ್ತಾರೆ, ಎಲ್ರಿಗೂ ಮಾಡ್ಬೇಕಲ್ಲ ಅಂತಾನೆ ಹೋಯ್ತಿದ್ದಾಳೆ ಏನೋ ಕಾಣೆ.
ಸರಿ, ಅದೇನು ಸುಖನ್ ಬಿಡು. ಯಾವಾಗಲೂ ಬತ್ತಿದ್ವಂತ ಐಕ್ಳು.
ಹಂಗೆ ಅವಳಿಗೆ ಒಬ್ಳೇ ಇರ್ಬೇಕು, ಮಕ್ಕಳನ್ನ ಬಾಣ್ಸಂಗೆ ಇಲ್ಲ. ಎಲ್ರು ಬರ್ತಾರೆ, ಎಲ್ರಿಗೂ ಮಾಡ್ಬೇಕಲ್ಲ ಅನ್ಕೊ ಹೋಯ್ತಾಳಕಂತ ತಗೊಳ್ಳಿ. ಅದಕ್ಕೆ ಇನ್ಯಾದಕ್ಕೆ ರೋಂಗು ಹುಷಾರಿರೋದು ಚೆನ್ನಾಗಿದ್ದೋಳ ಯಾರಿಗೂ ಗೊತ್ತು. ಕಾಣೆ ಕಣವ, ನಮಗೆ ಇವೆಲ್ಲ ನೋಡಕ್ ಆಯ್ಕಿಲ್ಲ. ಪಾಪ ನನ್ನ ಮಗನಿಗೆ ನಮ್ಮ ಕವಿತನ್ಗಿಂತ ಹೆಣ್ ಬೇಕಿತ್ತ? ಹೋಗಿ ಸುರಸುಂದ್ರಿ ಏನ್ ಬೆಳೆದೋಳೆ ಅನ್ಬಿಟ್ಟು ಕಡ್ಕೊ ಬಂದ್ಬಿಟ್ಟವನೆ. ಜನ ಬೌನ್ಸ ಯೋಗ್ಯತೆ ಇಲ್ಲ ಇವಳಿಗೆ. ಮಕ್ಳು ಮನೆಗೆ ಹೋಗ್ದಂಗ್ ಬರ್ದಂಗೆ ಇರಕ್ಕೆ ಅದ್ದ ಇಂಥ ಮಹಾಲಕ್ಷ್ಮಿ ಬಂದವ್ರ ಮನೆಗೆ ಅಂತ. ನಾವಿದ್ದಾಗ್ಲೇ ಹಿಂಗೆ, ನಾವಿಲ್ಲ ಅಂದ್ರೆ ಕರ್ದಿ ಬಾಣಿಸ್ದಂಗ ಐತ ನನ್ನ ಮಕ್ಳ ಇವಳು.
ಅಯ್ಯೋ ಹಾಕು, ಅವಳೇನು ಬಾಣಿಸೋದು? ಏನ್ ನನ್ನ ಮಕ್ಳು ಏನು ಇಲ್ದ ತಕ್ಕ ಸೇರಿದಾರ? ಎಲ್ಲರೂ ಚೆನ್ನಾಗ್ಯವ್ರೆ. ಉಳ್ತಕ್ಕೆ ಯಾರು ಬಂದರು? ಇವಳಿಗಿಂತ ಎಲ್ಲ ಚೆನ್ನಾಗ್ಯವ್ರೆ ಕಂತೆ. ನೀನು ಇರಗಂಟ ನಾವು ಇರಗಂಟ ಮಾಡೋದು ಅಷ್ಟೇ, ಇನ್ನೇನು. ಹೋಗ್ಲಿ ಬಾ.
ಅದಕ್ಕೆ ಕಣತೆ, ಅದಕ್ಕೆ ಹೋಗಿರೋದು. ಹಬ್ಬ ಗಿಬ್ಬ ಎಲ್ಲ ಮುಗಿಸ್ಕೊಂಡವ್ರೆಲ್ಲ ಹೋಯ್ತಾರಲ್ಲ, ಆಗ ಬತ್ತಲ್ಲಿ ನೋಡ್ಕೊಳ್ಳಿ ಬೇಕಾದ್ರೆ. ನಾನು ಏನಂದ್ಲು ಅನ್ಕೊಳ್ಳಿ, ನನಗೆ ಗೊತ್ತಾಯ್ಕಿಲ್ವದ ಅಡ್ಡಿ ಅಷ್ಟೊಂದು ನಾನು. ಬನ್ನಿ, ಹೋದ್ರು ಹೋಯ್ತಾಳಂತೆ. ನಾನು ನೋಡ್ತೀನಿ ಇನ್ನೊಂದ್ಸಿ ದಿನ ಮಾಡ್ತೀನಿ ಅವಳಿಗೆ. ಇಡ್ಲಿ ಮಾಡ್ತಾವಳೆ ಅತ್ತೆ, ಉಣ್ಣಿ ಅಜ್ಜಿ ಉಣ್ಣಿ. ಏನು ತೋರೈತಿತ್ತಲ್ಲಿ ಊಟ ಮಾಡಿ ಅಂದಂಗು ಹೋಯ್ತಾಳಲ್ಲ.
ಓ ನಡಿ ಪಾರ್ವತಿ ಅತ್ತಾಗೆ.
ಮಾಡ್ತೀನಿ ಸುಮ್ಮನಿರತ್ತೆ ಅವಳಿಗೆ. ಯಾವಾಗ ಬಂದಳು ಹಸಿ ಅಬ್ಸರ್ವ್ ಮಾಡ್ಕೊಳ್ಳಿ ಹಂಗೆ. 2 ದಿನ ಇರ್ತೀನಿ ಅನ್ಕೊ ಹೋಗೋಳೆ. ಅದೇ ಅವರೆಲ್ಲ ಬಂದು ಹೋಗ್ಬಿಡ್ಲಿ, ಆಮೇಲೆ ಬರೋದ ಅನ್ಕೊಂಡು ಹೋಗಿರೋದ ಐಡಿಯಾ ಮಾಡ್ಕೊಂಡವಳು. ಅವಂಗೂ ಸರಿಲ್ಲ ಅಂತ ಅವಳ ನಾಟಕ ನನಗೆ ಗೊತ್ತಾಯ್ಕಿಲ್ವಾ? ಬನ್ನಿ, ಇನ್ನು ಯಾವ ಅಡ್ಗೆನೂ ಮಾಡಿಲ್ಲ, ಗಿಡ್ಗೆನೂ ಮಾಡಿಲ್ಲ. ಬನ್ನಿ, ಇಡ್ಲಿಗೆ ಮಾಡ್ತೀನಿ, ಕೈಕಾಲು ಮಕ್ಕ ತೊಳ್ಕೊ ಬರೋಗಿ. ಐದಂಗು ಫೋನ್ ಮಾಡಿ ಹೇಳು ಅಂದ್ರೆ ಎತ್ತುತ್ತೆ ಇಲ್ಲ, ನೀವೇ ಹೇಳ್ಬಿಡಿ ಅಂತಾಳೆ. ದಿಮಾಕ್ ನೋಡು, ಅವನು ಅವಳು ಹೇಳ್ದಂಗೆ ಕೇಳ್ತಾನಿಲ್ಲ, ಅದಕ್ಕೆ ಅವಳಿಗೆ ಜಂಬ, ನಾನು ಹೇಳ್ದಂಗೆ ಕೇಳ್ತಾನೆ, ಯಾರಿಗೆ ಹೆದರ್ಕೋಬೇಕು, ಅವನು ಹಬ್ಬ ಇದ್ರೆ ಸಾಕು ಅಂತ ಹಂಗೆ ಆಡ್ತಾಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.